ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾವಂತೂ ಸೂಪರ್ ಆಗಿದ್ದೀವಿ. ಇವತ್ತಿನ ವ್ಲಾಗ್ ಇವಾಗ ಶುರು ಮಾಡಿದ್ವಿ. ನಾನು ನಿಮ್ಮ Ganavivijay. ಒಂದೇ ಒಂದು ಲೈಕ್ ಮಾಡಿ ವಿಡಿಯೋ ನಾವು ಫುಲ್ ನೋಡಿ ಸ್ಕಿಪ್ ಮಾಡಿದ್ರೆ. ನೋಡಿ, ಸಂಜೆ ಶುರು ಮಾಡಿದ್ದೀನಿ. ನಮ್ಮ ಮನೆಯವ್ರು ಇವಾಗ ತಾನೇ ಡ್ಯೂಟಿಯಿಂದ ಬಂದರು. ಎಷ್ಟು ಟೈಮ್ ಹೋಗುದು?
ಏಳು ಗಂಟೆಗೆ ಇನ್ನು ಐದು ನಿಮಿಷ.
ಏಳು ಗಂಟೆ ಆಗ್ಬಿಡ್ತಾ? ಆಗಲೇ ಆರೂವರೆ ಆಗಿ ಬಂದರು.
ಹ್ಞೂ
ಏನು ಹಂಗೆ ಕಿರ್ಚುತ್ತಾ ಇರೋದು?
ನಮ್ಮ ಬೇಬಿ ಇನ್ನೂ ಸ್ನಾನ ಆಗಿಲ್ಲ, ಸ್ನಾನ ಮಾಡಿಸೋಕ್ಕೆ.
ಹ್ಞೂ ಸ್ನಾನ ಮಾಡಿಸ್ಬೇಕು, ಇಬ್ರಿಗೂ ಸ್ನಾನ ಮಾಡಿಸ್ಬೇಕು.
ಹ್ಞೂ ನಮ್ಮ ನವಿ ಒಬ್ಬರು ಫ್ರೆಶ್ ಅಪ್ ಆಗಿ ಇಬ್ಬರು ಮಲಗಿದ್ರಾ?
ಹ್ಞೂ ಮನ್ಗಿದ್ರು, ನಾನು ಮನ್ಗಿದ್ದೀನಿ ಸ್ವಲ್ಪ.
ಹೌದಾ,
ವಾರ ಶನಿವಾರ ಮಾಡಿರಲಿಲ್ಲ ಫ್ರೆಂಡ್ಸ್, ಅದಕ್ಕೋಸ್ಕರ ಇವತ್ತು ಮಾಡಿದ್ದೀನಿ ವಾರನ.
ಇವತ್ತು ಮಾಡಿದ್ದಾರಾ? ಹ್ಞೂ
ಹಾಲು ಪೌಡ್ರಲ್ಲಿ ಹಾಲು ಇವತ್ತು ಫ್ರೆಂಡ್ಸ್.
ಅದು ತಂದಿಲ್ಲ,
ಮತ್ತೆ ಸ್ಟಾರ್ಟ್ ಆಗಿದ್ದೆ ಹಾಲು ಪೌಡ್ರಲ್ಲಿ ಹಾಲು ಕುಡಿಯೋದು. ನಂಗೆ ಟೀ ಕಾಫಿ ಏನು ಬಿಟ್ಟು ಕುಡಿತಿರ್ಲಿಲ್ಲ. ಹಾರ್ಲಿಕ್ಸ್ ಒಂದು ಕುಡಿವೆ ಮಕ್ಳ ಜೊತೆ ಸೇರ್ಕೊಂಡು, ಹಾರ್ಲಿಕ್ಸ್ ಇಷ್ಟ ಆಗೋದು ಅಂದ್ಬಿಟ್ಟೆ. ಇವಾಗ ಅದು ಇಲ್ಲ.
ಅದು ಖಾಲಿ ಆಗಲಿ ಅಂತ ತಂದಿಲ್ಲ ಅಷ್ಟೆ.
ಹ್ಞೂ
ನಮ್ಮ ಪಾ ಖುಷಿ ಕೊಟ್ಟಿರೋದೆ ಹಾಲು ಹಾಲು ಪೌಡ್ರು.
ಹ್ಞೂ ಅಯ್ಯ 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 ನೋಡಲ್ಲ ಇವಾಗ ಆ ಅವನೇ ಹತ್ ಕೂತ್ಕೊಂಡಿದ್ದು ಫ್ರೆಂಡ್ಸ್.
ಆಮೇಲೆ ಇಳಿಯಕ್ಕೆ ಬರಲ್ಲ, ಹತ್ತಕ್ಕೆ ಬರುತ್ತೆ
ಕೂತ್ಕೊಂಡ್ಬಿಟ್ಟು ಆ ಹತ್ತಕ್ ಬರುತ್ತೆ, ಇಳಿಯಕ್ ಬರಲ್ಲ. ಆಮೇಲಿಂದ ಅಳೋದು.
ಅಳೋದು.
ನಾನೊಂದು ಐವತ್ತು ಸಲ ಇಳ್ಸೋದು, ಮತ್ತೆ ನಾನು ಅಡುಗೆ ಮಾಡ್ಬೇಕಾದ್ರೆ ಹ್ಞೂ ಅಂತ ಅಳೋದು, ಮತ್ತೆ ಇಳಿಸೋದು, ಮತ್ತೆ ಹತ್ತಿಸೋದು. ನಮ್ ದಿವ ಬೇಕು ಬೇಕು ಅಂತ ಚೇರ್ ಮನಗ್ಸಿರ್ತೀನಿ, ಅವ್ನು ಹೋಗಿ ಸ್ಟ್ರೈಟ್ ಮಾಡ್ಬಿಟ್ಟು ಬಂದಿರ್ತಾನೆ, ಹತ್ಲಿ ಹಠ ಮಾಡ್ಲಿ ಅಂತ ಅಂದ್ಬಿಟ್ಟು. ನಮ್ ದಿವಂಗೆ ಇವಾಗ ನಮ್ಮನ್ನ ಕೊಡ್ತಾರೆ, ವಿಡಿಯೋ ಕಟ್ಟಾಕ್ತಾರೆ ಹೇಳ್ತಾ.
ಬೇಕಾ ದೇವ ಹೋದೆ.
ಯಾಕೆಂದ್ರೆ ಸೀಸರ್ ಎಲ್ಲ ಇಟ್ಕೊಂಡಿದ್ದಾರೆ ಫ್ರೆಂಡ್ಸ್. ನಮ್ಮನೆಗೆ ಚಾಕು ಈ ಸೀಸರ್ ಎಲ್ಲ ಇಟ್ಕೊಳಂಗಿಲ್ಲ. ಜ್ಯೂಸು ಜ್ಯೂಸು ಅವರಲ್ಲಿ ಒಂದೇ ದಿನಕ್ಕೆ ಕಲ್ಲಂಗಡಿ ಹಣ್ಣಾಗ್ಲಿ ಈ ಹಣ್ಣಾಗ್ಲಿ ಎಲ್ಲ ಖಾಲಿ ಮಾಡ್ಬಿಡ್ತಾರೆ. ನಮ್ ಇಬ್ರು ಮಕ್ಳಿದ್ರೆ ಊಟನೇ ಮಾಡಲ್ಲ, ಬೇಕಾದ್ರೆ ಬರೀ ಹಣ್ಣೆ ತಿಂತಾರೆ.
ನಿನ್ನೆ ಆರು ಕೆ ಜಿ ಗೈಸ್, ಆರು ಕೆ ಜಿ ತಂದಿದ್ದು ಕಲ್ಲಂಗಡಿ ಹಣ್ಣು, ಆರು ಕೆ ಜಿ.
ನೋಡಿ ಗಲಾಟೆ ನೋಡಿ. ಹ್ಮ್
ನಮ್ಮ ಖುಷಿ ಒಂದು ಎರಡು ಕೆ ಜಿ, ದೇವ ಒಂದು ಎರಡು ಕೆ ಜಿ, ನಮ್ಮ ನವಿ ಒಂದು ಎರಡು ಕೆ ಜಿ, ಆರು ಕೆ ಜಿ ಖಾಲಿ.
ಏನಾಯ್ತು ಗೊತ್ತಾ ಫ್ರೆಂಡ್ಸ್, ಬೆಳಗ್ಗೆ ಅವನು ಹಿಂಗ ಒಂದ್ ಸ್ವಲ್ಪ ಕೊಟ್ಟಿದ್ದೆ ಅವನ್ಗೆ, ಸಮಾಧಾನ ಆಗಿರ್ಲಿ, ಅಳ್ತಿದ್ದ, ನಿದ್ದೆ ಮಾಡಿ ಎದ್ದಿ ಅಳ್ತಿದ್ದ ಅಂದ್ಬಿಟ್ಟು ಕೊಟ್ಟೆ. ಮಧ್ಯಾಹ್ನ ಎದ್ದ ಅಂದ್ಬಿಟ್ಟು ಒಂದೇ ಒಂದ್ ಪೀಸ್ ಮೆಲ್ಲನೆ ಹಿಂಗೆ ಎತ್ಕೊಂಡ್ ಬಾಯ್ಕೊಂಡೆ. ಒತ್ತೋ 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 ಒಸಿ ಅಳ್ಳಿಲ್ಲ ಫ್ರೆಂಡ್ಸು. ನಮ್ ದಿವ ಹಂಗ ಅಳೋದೇ ಇಲ್ಲ, ಅವನೇ ಕೊಡ್ತಾನೆ ತಗೊಳಮ್ಮ, ದಿವ ನಂಗೆ ಕೊಡಲ್ಲ ಅಂದ್ರೆ ಎತ್ಕೊಂಡ್ರೆ ಸುಮ್ಮನೆ ಇರ್ತಾನೆ. ನಮ್ ಖುಷಿ ಹತ್ರ ಏನು ಒದ್ಗಲ್ಲ ಅಂತ
ಖುಷಿ ನಿನ್ನ ಬಗ್ಗೆನೇ ಕಂಪ್ಲೇಂಟ್ ಹೇಳ್ತಿರೋದು.
ನೋಡಿ ಹೆಂಗ್ ಕಿರ್ಚುತ್ತಾನೆ ಅಂತ. ಅವನಿಗೆ ನಾನ್ ಎದ್ರುಕೋಬೇಕು ಮಧು, ಎಷ್ಟು ಎದುರಿಸ್ತಾನೆ ಗೊತ್ತೇ?
ಹ್ಞೂ
ಅಳ್ತಾನೆ ಅಳ್ತಾನೆ, ಅಳುನೇ ನಿಲ್ಸಲ್ಲ ನಮ್ ದಿವ. ಸುಮ್ನೆ ಇರ್ತೀವಿ ಅಂದ್ರೆ ಸಾಕು ಅಳು ನಿಲ್ಸ್ತಾನೆ. ಇವನು ಅಂದ್ರೆ ಇನ್ನು ಚಿಕ್ಕವನು, ಅವನಿಂದ ವಹಿಸ್ಕೊಳಕ್ಕಾಗಲ್ಲ, ಆದ್ರೂನು ತುಂಬಾ ಅಳ್ತಾನೆ. ಅದ್ರ ಉಸಿರು ಕಡೆ ನಾನೇ ಎದುರು ಹೋಗ್ಬಿಡ್ಬೇಕು.
ನಿನ್ನ ಬಗ್ಗೆ ಕಂಪ್ಲೇಂಟ್ ಹೇಳ್ತಿರೋದು.
ಎರಡ್ ಧಾರಾವಾಹಿ ಮುಗ್ದೋಯ್ತು ಫ್ರೆಂಡ್ಸ್, ಅದಕ್ಕೆ ಬೇಜಾರಾಗೈತೆ.
ಓ, ನಿಮ್ಮ ಬರ್ತಿದ್ದಾರ ಮುಗ್ದೋದ್ವಾ?
ಹ್ಮ್ ಪಾರು ಮತ್ತೆ ಐಟ್ಲಾರ್ ಕಲ್ಯಾಣ ಮುಗ್ದೋಯ್ತು.
ನುಗ್ಗೆ ಪಲ್ಯನ ಮುಗ್ದಿದ್ದು ಬೇಜಾರಾಯ್ತು, ಪಾರು ಮುಗ್ದೋಗಿದ್ದು ಬೇಜಾರಾಯ್ತು. ಅದೆರಡನೇ ತುಂಬಾ ಇಂಟ್ರೆಸ್ಟ್ ಆಗಿ ನೋಡುವೆ ನಾನು.
ಬೇಕಾ ಹೋದೆ ಸೌಂಡ್ ಮಾಡ್ತೀಯಾ?
ಅದು ಇವನ್ರಿಂದ ನೋಡ್ತಿದ್ದೆ.
ಬೇಕಾ ಹೋದೆ ಖುಷಿ?
ಓ ಓ ಓ ಓ
ಇಲ್ಲಿ ಖುಷಿ ಖುಷಿ ಖುಷಿ
ನೋಡಿ ಆಟ ನೋಡಿ ಬಿದ್ರಾಯ್ತು ಮಕ್ಕಳೆ.
ಖುಷಿ ಆಯ್.
ಆಟ ನೋಡಿ.
ನೋಡಿ ಗೈಸ್, ಎರಡದ್ದು ಸ್ನಾನ ಆಯಿತು. ಎರಡಕ್ಕೂ ಒಂದೇ ಕಲರ್ ಡ್ರೆಸ್ ಬಟ್ಟೆ. ನಮ್ಮ ನವಿ ನಮ್ಮ ನವಿ ಯಾಕ್ರಿ ಇಂಥ ಕಲರ್ ಬಟ್ಟೆ ಹಾಕಿದ್ದೀರಾ ಅಂದರು. ಸೊ ಸೆಕೆ ಆಗಲ್ಲ ಇಂಥ ಬಟ್ಟೆಗೆ, ಬ್ಲ್ಯಾಕ್ ಕಲರ್ಗೆ ಅಂತ ಹಾಕಿದ್ದೀನಿ. ಖುಷಿ
ಆಹಾ, ಸ್ಲೀವ್ಲೆಸ್ ಹಾಕ್ಬೇಕಾಯ್ತು ಅಂತ ಅಂತಿದ್ ನಾನು.
ಹೌದಾ?
ಹ್ಮ್
ಸೊ ಏನು ಮಾಡ್ತಾಯಿದ್ದೀರ ಅಡುಗೆನ? ಏನು ಹೇಳಿ ಗೈಸಿದು? ಚಪಾತಿ ಗೈಸ್ ಹಿಂಗೆ ಮಾಡ್ತಾಯಿದ್ದಾಳೆ ನೋಡಿ. ತೊಟ್ಟಾಕ್ಬೇಕಲ್ಲ ಅಂದ್ಬಿಟ್ಟು ರವೆ ರೊಟ್ಟಿ ಮಾಡ್ತಾಳಲ್ಲ ಹಂಗೆ ಮಾಡ್ತಾಯಿದ್ದಾಳೆ. ಯಾಕಪ್ಪ
ಆಲ್ರೆಡಿ ಆಗಿದೆ.
ನೋಡಿ ಎಲ್ಲ ಸೀಸಿ ಹೆಂಗೆ ಮಾಡಿದ್ದಾಳೆ.
ಒಂದೊಂದು ತೊಟ್ಟದ್ದು ನಾವೇ ಹಸಿಟ್ಟು ಅಮ್ಮ.
ಇದು ಊರಿಂದ ಕೊಟ್ಟು ಕಳಿಸಿರೋ ಹಸಿಟ್ಟು ಒಂದು ಸ್ವಲ್ಪ ವೈಟ್ ಬರುತ್ತಿದು. ನಾವು ಇಲ್ಲೇನಾರು ಅಂಗಡಿಯಿಂದ ತಂದರೆ ಒಂಚೂರು ಕಲರ್ ಇರುತ್ತೆ, ಬ್ರೌನ್ ಕಲರು.
ಹ್ಮ್ ಗೋಧಿ ಹಸಿಟ್ಟು ಊರಲ್ಲಿ.
ಹ್ಞೂ ಮೋಸ್ಟ್ಲಿ ಊರಲ್ಲಿರೋರು ಇದು ಮಿಕ್ಸ್ ಮಾಡ್ತಾರೆ ಅನ್ಸುತ್ತೆ. ಮೈದಾ ಏನು ಮಿಕ್ಸ್ ಮಾಡ್ತಾರೆ ಏನೋ ಗೊತ್ತಿಲ್ಲ ಗೈಸ್, ಒಟ್ಟಿನಲ್ಲಿ ವೈಟ್ ವೈಟ್ಗೆ ಇದೆ ನೋಡಿ. ಇವನು ಫ್ರಿಡ್ಜಿಂದ ಎತ್ಕೊಂಬಂದಿದ್ದಾನೆ ಅಪ್ಪ ಅಪ್ಪ ಅಂದ್ಕೊಂಡು. ಏನು ಬೇಕು ಮಗನೇ? ಒದೇ ನೋಡಿ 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 ಸೀಸ್ ಹಾಕೋದು.
ನಿಮ್ ಜೊತೆ ಮಾತಾಡ್ಕೊಂಡಿದ್ರೆ ಇನ್ನೇನಾಗುತ್ತೆ?
ನಾನೇನು ಮಾಡ್ದಮ್ಮ ನಿಂಗೆ? ಹಾಂ ಏನು ಇವತ್ತ ಗೌರಮ್ಮನ್ ಥರ ಅರ್ಶಿನ ಎಲ್ಲ ಒಳ್ಕೊಂಡಿದ್ದೀರಾ?
ಅದು ಬೇರೆ ತೋಟ.
ಅಲ್ಲ ಗೈಸ್, ಎಷ್ಟು ದೊಡ್ಡ ಚಪಾತಿ ನೋಡಿ ಗೈಸ್ ಇದು. ತವೆ ಎಷ್ಟು ದೊಡ್ಡದು, ಅದರೊಳಗೆ ಚಪಾತಿ ಎಷ್ಟು ದೊಡ್ಡದು. ಹಾಂ ಕಿಸಿ ಅದು ನೋಡು ಹಂಗೆ. ನೀನು ಚಪಾತಿ ನೋಡು ಊರ್ಬಿಟ್ಟು ಹೋಗ್ಬೇಕು ಎಲ್ಲರೂ.
ಏನ್ ಮಾಡ್ದು ಫ್ರೆಂಡ್ಸ್, ಏನು ಚಿಕ್ಕೊಳ್ಳಲ್ಲ.
ಅಯ್ಯಪ್ಪ ಚಿಕ್ಕೊಳ್ಳ ನೀನು, ಎರಡೆರಡು ಮಕ್ಕಳು ತಾಯಿ ನೀನು. ಫೇಸ್ಬುಕ್ಕಲ್ಲಿ ಹಾಕೊಂಡು ಎಲ್ಲ ಹೋಗಿದ್ದೇ ಇರ್ತಾರೆ ನಿನಗೆ. ಹಾಂ ನೋಡಿ ಸೀದಾ ಹೋಗ್ತೀನಿ ಸ್ವಲ್ಪ ಹೊತ್ತು.
ಅವ್ರು ಹೋಗ್ದಷ್ಟು ನಾನು ಬೆಳಿತೀನಿ ಮೇಲೆ. ಏನು ಅಂದ್ರೆ ಟ್ರೋಲ್ ಮಾಡೋರೆ ತುಂಬಾ ಜಾಸ್ತಿ ಮೇಲೆ ಬೆಳಿತಾರೆ.
ಹಾಂ ಹಾಂ ಹಂಗ ಹಂಗ ನೀನು ಟ್ರೋಲ್ ಆಗ್ಬೇಕಾ?
ಟ್ರೋಲ್ ಆಗಿರಲ್ವಲ್ಲ, ಅವ್ರು ಎಲ್ಲಿರ್ತಾರೆ ಅಲ್ಲೇ ಇರ್ತಾರೆ. ಆ ಥರ ಅಲ್ಲ ಹೇಳಿದ್ ನಾನು. ಬೈ ಬೈದಷ್ಟು ಜ ಹೊಗಳ ಜಾಸ್ತಿ.
ನೋಡಿ ಗೈಸ್, ಇಲ್ಲಿ ಸೀದಾ ಹೋಯ್ತೈತೆ ಮಾತಾಡ್ಕೊಂಡು ಮಾತಾಡ್ಕೊಂಡು ಸೀಸ್
ಏನ್ ಗೊತ್ತಾ, ಟ್ರೋಲ್ ಆದರ್ದೇ ವಿಡಿಯೋ ಜಾಸ್ತಿ ನೋಡೋದು, ಟ್ರೋಲ್ ಆಗದರ್ದೇ ನೋಡಲ್ಲ.
ಹಂಗೆ. ಹ್ಞೂ
ನಾವು ಒಳ್ಳೆತನದಲ್ಲಿ ಒಳ್ಳೆ ರೀತಿ ಬಟ್ಟೆ ಹಾಕೊಂಡು ಒಳ್ಳೆ ರೀತಿಲಿ ಮಾಡ್ತೀವಲ್ಲ, ಅದು ನೋಡಲ್ಲ ಯಾರನ್ನು.
ಸೊ ಹಾಗೆ ಪಲ್ಯ ನೋಡಿ.
ಆಮೇಲೆ ಇನ್ನೊಂದೇನು ಗೊತ್ತಾ friends, R C B win ಆಗ್ಬಿಟ್ಟು ತುಂಬಾ ಖುಷಿ ಆಯ್ತು.
ಹ್ಞೂ ಮ್ಯಾಚೇ ನೋಡಲ್ಲ ಗೈಸ್ ಇವಳು.
ನೋಡಲ್ಲ ಫ್ರೆಂಡ್ಸ್, ಆದ್ರೂ ಹೆಣ್ಮಕ್ಳು ವಿನ್ ಆದ್ರು ಅಂದ್ರೆ ತುಂಬಾ ಖುಷಿ ಆಗುತ್ತಲ್ವಾ.
ಹ್ಞೂ
ನೋಡ್ತೀನಿ ಅಂದ್ರೆ ಅಷ್ಟಾಗಿ ನೋಡಲ್ಲ ಫ್ರೆಂಡ್ಸ್, ಇಂಟ್ರೆಸ್ಟ್ ಅಷ್ಟಿಲ್ಲ ತುಂಬಾ.
ಮದುವೆ ಆಗೋಕ್ಕಿಂತ ಮುಂಚೆ ಯಾವುದೂ ಇಂಟ್ರೆಸ್ಟ್ ಇರಲಿಲ್ಲ.
ಹೊಡಿತೀನಿ.
ನನ್ನ ಮದುವೆ ಆದಮೇಲೆ ಸ್ವಲ್ಪ ಸ್ವಲ್ಪ ಇಂಟ್ರೆಸ್ಟ್ ಬಂದಿದೆ ಅಷ್ಟೇ. ಒಂದು ಹಂಡ್ರೆಡಕ್ಕೆ ಒಂದು ಟೆನ್ ಪರ್ಸೆಂಟ್ ಏನೋ ಇದೆ ಅಷ್ಟೇ ಇಂಟ್ರೆಸ್ಟ್ಸ್, ನೈಂಟಿ ಪರ್ಸೆಂಟ್ ಇಲ್ಲ.
ಹ್ಮ್ ಹ್ಮ್
ನೋಡಿ ಆಲ್ರೆಡಿ ಚಪಾತಿ ಬೆಂದೋಯ್ತು, ಇನ್ನೂ ತೊಟ್ಟೆ ಇಲ್ಲ ಅದನ್ನು.
ಏ ನೀವು ವಿಡಿಯೋ ಮಾಡ್ಕೊಂಡು ಮಾತಾಡ್ಸ್ತಾ ಇದ್ರೆ ಇನ್ನೇನಾಗುತ್ತೆ ಅಲ್ಲಿ?
ಹ್ಞೂ ಏನೋ ಖುಷಿಗೂ
ಇದು ದೊಡ್ಡದಾಗಿ ಬರ್ತದೆ ನೋಡು,
ಖುಷಿಗೂ
ಚೂರೇ ಚೂರು ದೊಡ್ಡದಾಯ್ತು.
Wow, congratulations.
Thank you.
ಪಲ್ಯ, ಕ್ಯಾರೆಟ್ ಪಲ್ಯ ಮಾಡಿದ್ದಾರೆ ಗೈಸ್, ಬೇರೆ ಇನ್ಯಾವುದು ಇಲ್ಲ ಮನೇಲಿ ಅಂದ್ಬಿಟ್ಟು.
ಐತೆ ಕ್ಯಾರೆಟ್ ಪಲ್ಯ ಮಾಡಿದ್ವಿ,
ಹ್ಞೂ ಸೊ ಸ್ವಲ್ಪ ಜನ ಕಂಪ್ಯೂಟರ್ ತ ಏನಕ್ಕೆ ತಗೋತಾ ಇದ್ದೀರಾ, ಅಮೌಂಟ್ ಇಡೀ ಬ್ಯಾಂಕಲ್ಲಿ ಅದೇ ಬೆಳ್ಕೊಂಡು ಹೋಗುತ್ತೆ ಅಂತ ಹೇಳ್ತಿದ್ದಾರೆ.
ಬೇಡ ನಮಗೆ ಅಮೌಂಟ್
ಸೊ ನಾವೇನಾದ್ರು ಕಲಿಬೇಕು ಅಂದ್ಕೊಂಡಿದ್ದೀವಿ, ಕಲಿಬೇಕು ಅಂದರೆ ಏನೇನಾರು ಮಾಡಬೇಕಲ್ಲ.
ಅಂದ್ರೆ ಏನಾದ್ರು ಕಲಿಬೇಕು ಅನ್ಸ್ತಾ ಇರುತ್ತೆ. ಸುಮ್ಮನೆ ಅಡುಗೆ ಮಾಡೋದಂತೆ ಅದು ಮಾಡೋದಂತೆ ಮಕ್ಳು ನೋಡ್ಕೊಳ್ಳೋದೇ ಆಗುತ್ತೆ.
ನಮ್ಮ ನವಿಗೆ ಕಲಿಬೇಕು ಅಂತ ತುಂಬ ಆಸೆ ಐತೆ ಕಂಪ್ಯೂಟರ್ನ.
ಹಾ, ಅಂದ್ರೆ ಲ್ಯಾಪ್ಟಾಪ್ ತಗೊಳ್ಳಿ ತುಂಬಾ ಜನ ಹೇಳ್ತೀರ.
ಬೇರೆಯವ್ರ
ಲ್ಯಾಪ್ಟಾಪ್ ಅಲ್ಲಿ ಫೋನ್ ಇದ್ದಂಗೆ ಇರುತ್ತೆ ಲ್ಯಾಪ್ಟಾಪು, ಅಲ್ಲಿ ಏನು ಯೂಸ್ ಆಗಲ್ಲ.
ಹ್ಞೂ ಅಂದರೆ ಫ್ಯೂಚರ್ ಇಲ್ಲ ಅದಕ್ಕೆ.
ಅದೇ ಕಂಪ್ಯೂಟರ್ ಕಲಿತ್ರೆ ಹಾ
ಒಂದು ಮೂರು ನಾಲ್ಕು ವರ್ಷ ಆದಮೇಲೆ ಅದು ಸ್ಲೋ ಆಗುತ್ತೆ, ಹಾಳಾಗುತ್ತೆ.
ತಗೋತೀವಿ ಅದನ್ನು, ಅದೇ ಸದ್ಯಕ್ಕೆ ತಗೊಳಲ್ಲ. ಒಟ್ಟಲ್ಲಿ ಲ್ಯಾಪ್ಟಾಪ್ ಕಂಪ್ಯೂಟರ್ ತಗೋಬೇಕು ಅಂತ ತುಂಬಾ ಆಸೆ ಐತೆ, ಕಲಿಬೇಕು ಅಂತ ತುಂಬಾ ಆಸೆ ಐತೆ ನನಗೆ.
ಕಂಪ್ಯೂಟ್ರ್ ದುಡ್ಡು ಮಾಡೋಕ್ಕೋಸ್ಕರನೇ ಕಂಪ್ಯೂಟರ್ ತಗೋತಿರೋದು ಗೈಸ್. ಮುಂದೆ ಯಾವ ಥರ ಟೈಮ್ ಬಂದಾಗ ಹೇಳ್ತೀವಿ ಯಾವ ಏನಕ್ಕೆ ಏನು ಅಂತ.
ಹ್ಮ್
ಸದ್ಯಕ್ಕೆ ಬೇಡ. ಇವಾಗ ಚಪಾತಿ ನನ್ನ ಜೊತೆ ಮಾತಾಡ್ಕೊಂಡು ಮಾತಾಡ್ಕೊಂಡು ಇನ್ನೊಂದು ಹೊತ್ತಿ ತೊಟ್ಟಿಲ್ಲ ಅಲ್ಲಿ, ಇಲ್ಲ ಆಲ್ರೆಡಿ ಬೆಂದು ಎತ್ಬಿಟ್ಟಾಯಿತು. ಸಾಕಾ? ಇನ್ನು ಮಾಡ್ತೀರಾ?
ಮಾಡ್ತೀನಿ ಬಿಡಿ, ಮಾಡಾದ್ಮೇಲೆ ಸಿಗ್ತೀವಿ.
ಹ್ಞೂ ಓಕೆ.
ಇನ್ನು ಬಟ್ಟೆ ಒಣಗಾಕ್ಬೇಕು.
ಹ್ಞೂ ಯಾಕೆ ಹಿಂಗೆ ಕೂತಿದ್ಯಾ ಮುದ್ದು?
ಧಾರಾವಾಹಿ ನೋಡ್ತಿದ್ದೆ ಸೀತಾರಾಮ, ಅದರಲ್ಲಿ ಅವಳು ಲ್ಯಾಪ್ಟಾಪ್ ಹಿಡ್ಕೊಂಡು ವರ್ಕ್ ಮಾಡ್ತಾ ಇದ್ಲು.
ಹ್ಞೂ ಹ್ಞೂ ಹಾಂ
ನನಗೂ ಅಂತ ಅಯ್ಯೋ ಯಾವಾಗ ಬರುತ್ತೋ ಮನೆಗೆ ಏನೋ, ಹುಡುಗ ಬೇರೆ ನೆಕ್ಸ್ಟ್ ವೀಕ್ ಕೊಡಿಸ್ತೀನಿ ಅಂತಾರೆ, ನಿಜವಾಗ್ಲೂ ಸುಳ್ಳು ನಿಜನೋ ಅಂತ ಅನಿಸ್ತಿತ್ತು.
ಹ್ಞೂ
ಕೊಡಿಸ್ತಾರ ಕೊಡ್ಸಲ್ವಾ ಅಂತ ನಂಗೆ ಬೇಜಾರಾಗಿತ್ತು ಫ್ರೆಂಡ್ಸ್.
ಸುಮ್ಮನೆ ಮುದ್ದು, ನೆಕ್ಸ್ಟ್ ವಾರ ಕೊಡಿಸ್ತೀನಿ ಅಂದಮೇಲೆ ಕೊಡಿಸೇ ಕೊಡಿಸ್ತೀನಿ. ಇನ್ನೊಂದು ನಿನಗೆ ಯೂಸ್ ಮಾಡೋಕ್ಕೆ ಬರುತ್ತಾ?
ಬರಲ್ಲ.
ಏನು ಮಾಡ್ತಾಳೆ ಗೊತ್ತಾ ಗೈಸ್, ಅಕಸ್ಮಾತ್ ಇವಳಿಗೆ ಯೂಸ್ ಮಾಡೋಕ್ಕೆ ಬರಲ್ವಲ್ಲ, ನಾನು ಡ್ಯೂಟಿಲಿ ಇರ್ತೀನಲ್ಲ, ಮುದ್ದು ಹಿಂಗೆ ಮಾಡಿದ್ರೆ ಹಿಂಗಾಗುತ್ತಾ ಅಂತ ಫೋನ್ ಮಾಡ್ತಾಳೆ. ಇಲ್ಲಾಂದರೆ ಜಾಸ್ತಿ ಸಲ ಫೋನ್ ಮಾಡಿ ಫೋನ್ ಮಾಡಿ ಕೇಳಿದ್ರೆ ಬೈತಾನಲ್ಲ ಅಂದ್ಬಿಟ್ಟು ಯೂಟ್ಯೂಬಲ್ಲಿ ಹುಡುಕ್ಬಿಟ್ಟು ಹಿಂಗೆ ಮಾಡ್ರೆ ಹಿಂಗಾಗುತ್ತಾ ಅಂತ ಸರ್ಚ್ ಮಾಡ್ತಾಳೆ. ಏನು ಮಾಡ್ತಾಳೆ ಗೊತ್ತಾ ಗೈಸ್, ಫಸ್ಟ್ ಅಡ್ಗೆ ಏನು ಮಾಡ್ತಾಳೆ, ಫಸ್ಟು ದೇವಂಗ ಫೋನ್ ಕೊಟ್ಬಿಟ್ಟು ಕುಂಡ್ರಿಸ್ತಾಳೆ. ಆಮೇಲೆ ನಮ್ಮ ಖುಷಿಗೆ ಮಲಗಿಸ್ಬಿಡ್ತಾಳೆ, ನಿದ್ದೆ ಮಾಡಿಸ್ತಾಳೆ. ಆಮೇಲೆ ಇವಳು ಕುತ್ಕೋತಾಳೆ ಸಿಸ್ಟಮ್ ಮುಂದೆ, ಕುತ್ಕೊಂಬಿಟ್ಟು ಓಪನ್ ಮಾಡೋಕ್ಕೆ ಟ್ರೈ ಮಾಡ್ತಾಳೆ. ಅಕಸ್ಮಾತ್ ಓಪನ್ ಆಗಲಿಲ್ವಾ, ದಿವ ಕೊಡಿದ್ದು ಒಂದು ನಿಮಿಷ ಅಪ್ಪಂಗೆ ಫೋನ್ ಮಾಡಿಕೊಡ್ತೀನಿ. ಫೋನ್ ಮಾಡಿಬಿಟ್ಟು ಕೇಳ್ಕೊತಾಳೆ, ಹಿಂಗೆ ಮಾಡ್ರೆ ಹಿಂಗಾಗುತ್ತಾ ಮುದ್ದು, ಹಂಗಾಗುತ್ತಾ ಹಿಂಗಾಗುತ್ತಾ, ಹ್ಞೂ ಸರಿ ಆಯ್ತು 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 ಆಯಿತು ಆಮೇಲೆ ಮಾಡ್ತೀನಿ ಬಿಡು, ಹಾಂ ಸರಿ ಸರಿ ಕಟ್ ಮಾಡು ಕಟ್ ಮಾಡು ಕಟ್ ಮಾಡು, ಇದೇ ಡೈಲಾಗ್ ಹೊಡೆಯೋದು ಇವಳು. ಆಮೇಲೆ ಒಂದು ಎರಡು ಮೂರು ಸಲ ಮಾಡ್ತಾಳೆ ನನಗೆ.
ಹ್ಞೂ
ಆಗಿಲ್ಲ ಅಂದರೆ ಅದು ಓಹೋ ಬೇಡ ಇನ್ನೊಂದು ಸಲ ಫೋನ್ ಮಾಡ್ರೆ ಬೈತಾನೆ ಅವನು, ಯೂಟ್ಯೂಬಲ್ಲಿ ಹುಡ್ಕೊಂಡಿರು. ಆಮೇಲೆ ಯೂಟ್ಯೂಬಲ್ಲಿ ಹುಡುಕ್ತಾಳೆ. ಅಕಸ್ಮಾತ್ ಹಂಗೂ ಬರಲಿಲ್ಲ, ಓಪನ್ ಆಗಲಿಲ್ವಾ, ಸಂಜೆ ನಾನು ಬಂದಾಗ ಕೇಳ್ಕೊತಾಳೆ.
ಗುಡ್ ಮಾರ್ನಿಂಗ್ ಬೇಬಿ, ಎದ್ದು ಏನು ಮಾಡ್ತಾ ಇದ್ದೀರಾ? ಖುಷಿ ಎದಳಿಸ್ತಿದ್ನಾ?
ನಿನ್ನ ನೀನು ಎದುರಿಸ್ತ ಖುಷಿನಾ? ಅಯ್ಯಯ್ಯೋ, ಅವ್ರ ಅಣ್ಣನ ಮೇಲೆ ಬಂದು ಮಲ್ಕೋತಾರ ನೋಡಿ, ಇದು ಮುದ್ದಾಡೋದು ಅವ್ರ ಅಣ್ಣನ ನೋಡಿ. ನನ್ನ ಹತ್ರ ಓಡ್ ಬತ್ತೈತಿ ಇವಾಗ. ಗುಡ್ ಮಾರ್ನಿಂಗ್. ಮಾರ್ನಿಂಗ್ ವ್ಲಾಗ್ ಹಂಗೆ ಶುರು ಮಾಡಿದೆ ಫ್ರೆಂಡ್ಸ್. ನೆನೆ ಮಂಕೋಬಿಟ್ಟು ಬೇಗನೆ ಊಟ ಮಾಡಿ ಅದರಿಂದ ಮಾರ್ನಿಂಗ್ ವ್ಲಾಗ್ ಶುರು ಮಾಡ್ತೀವಿ. ನಮ್ಮ ಮಕ್ಕಳು ಇವಾಗ ಎದ್ದಿದ್ದಾರೆ. ಎಷ್ಟು ಟೈಮ್ ಅಂದರೆ ಎಂಟೂವರೆಗೆ ಎದ್ದಿದ್ದಾರೆ ಫ್ರೆಂಡ್ಸ್ ನಮ್ಮನೆ ಮಕ್ಕಳು. ನಮ್ಮನೆಯವ್ರು ಆಗಲೇ ಟಿಫನ್ ಮಾಡ್ಕೊಂಡು ಹೋದರು. ನಮ್ಮನೆ ಮಕ್ಕಳು ಇವಾಗ ಗೊಂಡಿ ಓನ ಅಮ್ಮ ಎತ್ಕೊಬಿಡ್ಬೇಕು ಇವಾಗಲ್ವಾ. ನಮ್ಮನೆಯವ್ರು ಬಂದು ಪಲಾವ್ ತಿನ್ಕೊಂಡು ಹೋದ್ರು. ಬೆಳಗ್ಗೆ ಹೊತ್ತು ಗಂಜಿ ಮಾಡ್ಕೊಂಡು ಕುಡಿತೀನಿ ಫ್ರೆಂಡ್ಸ್. ಯಾಕೆ ಕಿರ್ಚುತ್ತಾರದು? ಬೆಳಗ್ಗೆ ಹೊತ್ತು ಗಂಜಿ ಮಾಡ್ಕೊಂಡು ಕುಡಿತೀನಿ ಫ್ರೆಂಡ್ಸ್ ನಾನು. ಅದರಿಂದ ಇದು ರಾಗಿ ಹಸಿಟ್ಟು ಈ ಡಬ್ಬಕ್ಕೆ ಹಾಕೊಂಡು ಮಡಿಕೊಂಡಿದ್ದೀನಿ ಬಾಕ್ಸ್. ಇದಕ್ಕೆ ಒಂದು ಲೋಟ ಫುಲ್ ಕುಡಿತೀನಿ. ಹೇಗೆ ಮಾಡ್ಕೋತೀನಿ ಗಂಜಿನಂತ ನಿಮಗೆ ತೋರಿಸ್ತೀನಿ ಬನ್ನಿ. ಒಂದು ಲೋಟ ನೀರು ಹಾಕೋತೀನಿ, ಒಂದೇ ಲೋಟ ಸಾಕು. ನನಗೆ ಎಷ್ಟು ಬೇಕೋ ಅಷ್ಟು ಹಸಿಟ್ಟು ಹಾಕೊಂಡು ಇದು ನೀರು ಹಾಕೊಂಡು ಫಸ್ಟೇ ಕಲ್ಸ್ಕೋತೀನಿ, ಇಲ್ಲೇನ ಇಲ್ಲಾಂದರೆ ಗಂಟೆ ಆಗ್ಬಿಡುತ್ತೆ. ಅದಕ್ಕೆ ಹಾಕೊಂಡ್ರೆ ಒಂದೇ ಸಲ ಒಂದು ಸ್ವಲ್ಪ ನೀರು ಹಾಕೊಂಡು ಕಲ್ಸ್ಕೊಂಡು ಮತ್ತೆ ಅದಕ್ಕೆ ಹಾಕೋತೀನಿ ಕುದಿಬೇಕಾದ್ರೆ. ಅದು ಸ್ವಲ್ಪ ಜೀರಿಗೆ ಹಾಕೋತೀನಿ ಫ್ರೆಂಡ್ಸ್. ಪುಡಿ ಒಂದು ಸ್ವಲ್ಪ ತರ್ತರಿ ಹಂಗೆ ಪುಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ, ಅದನ್ನು ಒಂದು ಸ್ವಲ್ಪ ಪುಡಿ ಹಾಕ್ತೀನಿ. ಆ ಹ್ಞೂ ನೀನು ಇಸ್ಕೊಂಡು ತಿನ್ನು. ಒಂದು ಸ್ವಲ್ಪ ಹಾಕಿದ್ದೀನಿ. ಮತ್ತು ಒಂದು ಸ್ಪೂನ್ ಉಪ್ಪು ಹಾಕ್ತೀನಿ. ಉಪ್ಪು ನೋಡಿ, ಉಪ್ಪು ಕೂಡ ಹಾಕ್ತಾಯಿದ್ದೀನಿ. ಸ್ವಲ್ಪ ಉಪ್ಪು ಹಾಕ್ಕೊಂಡು ಇವಾಗ ಚೆನ್ನಾಗಿ ಇದು ಮಾಡ್ಬೇಕಾರೆ ಅದು ಕಲಸಿ ಮಾಡಿರ್ತೀನಲ್ಲ ಹಸಿಟ್ಟು, ಅದನ್ನು ಹಾಕೋತೀನಿ. ನೋಡಿ, ಸ್ವಲ್ಪ ನೀರು ಹಾಕೊಂಡು ಚೆನ್ನಾಗಿ ಹಿಂಗೆ ಮಾಡ್ಕೊಬಿಟ್ಟು ಹಾಕೊಂಡ್ರೆ ಗಂಟೆ ಏನೂ ಆಗಲ್ಲ, ಇಲ್ಲಾಂದರೆ ಗಂಟು ಆಗ್ಬಿಡುತ್ತೆ ಸುಮ್ಮನೆ ಹಾಕೊಬಿಟ್ರೆ. ಹಂಗೆ ನೀರೆಲ್ಲ ಅದಕ್ಕೆ ಹಾಕ್ಕೊಂಡೆ ಮಾಡ್ಕೊಬಿಡ್ಬೋದು. ನಾನು ಹಿಂಗೆ ಹಾಕಿ ಮಾಡ್ತೀನಿ ಫ್ರೆಂಡ್ಸ್ ಅಷ್ಟೇ. ಬಿಸಿನೀರಿಗೆ ಹಾಕಿ ಹಿಂಗೆ ತಿರುಗ್ತಾ ಇದ್ದರೆ ಗಂಟಾಗಲ್ಲ. ನಾನು ಹಂಗೆ ಆಗಲ್ವಲ್ಲ, ಬೇರೆ ಬೇರೆ ಕೆಲಸ ಮಾಡ್ಕೋತಾ ಇರಬೇಕಲ್ಲ, ಅದು ಹಂಗೆ ಕಾಯಕ್ಕೆ ಬಿಟ್ಬಿಟ್ಟು ಅದಕ್ಕೋಸ್ಕರ ಇದನ್ನು ಹಾಕ್ಬಿಟ್ರೆ ತುಂಬ ಹೊತ್ತು ಬೇಯಿಸ್ಕೊಂಡು ಕುಡಿತೀನಿ. ನೋಡಿ, ಈ ರೀತಿ ಹಾಕ್ಕೊಬಿಡ್ತೀನಿ. ಇದಕ್ಕೆ ಜೀರಿಗೆ, ಉಪ್ಪು, ರಾಗಿ ಹಸಿಟ್ಟು ಹಾಕ್ಕೊಂಡಿದ್ದೀನಿ ಇವಾಗ. ಇವಾಗ ಮತ್ತೆ ನೆಕ್ಸ್ಟ್ ಏನೇನು ಹಾಕೋತೀನಿ ನಿಮಗೆ ತೋರಿಸ್ತೀನಿ. ಅದಕ್ಕೆ ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ, ಮತ್ತು ಮಜ್ಜಿಗೆ ಕೂಡ ಸ್ವಲ್ಪ, ಜಾಸ್ತಿ ಅಲ್ಲ. ಇವಾಗ ರಾಗಿ ಹಸಿಟ್ಟು ಎಷ್ಟು ತೊಗೊಂಡಿದ್ದು ಅಷ್ಟೇ ಮಜ್ಜಿಗೆ ಸ್ವಲ್ಪ ಇಷ್ಟನ್ನು ಇವಾಗ ಹಾಕೋಬೇಕು. ಕೊತ್ತಂಬರಿ ಸೊಪ್ಪು ಈರುಳ್ಳಿನೂ ಹಾಕಿದ್ದೀನಿ ಫ್ರೆಂಡ್ಸ್. ಇವಾಗ ಮಜ್ಜಿಗೆ ಹಾಕೋಣ.
ನೋಡಿ, ರೆಡಿಯಾಗಿದೆ. ಇದು ಸಣ್ಣ ಆಗಲಿ ಅಂತ ಕುಡಿತಿರೋದಲ್ಲ ನಾನು, ಆರೋಗ್ಯಕ್ಕೂ ಒಳ್ಳೆಯದು. ಬೆಳಗ್ಗೆ ಹೊತ್ತು ಖಾಲಿ ಹೊಟ್ಟೆ ಕುಡಿದ್ರೆ ಇನ್ನೂ ಒಳ್ಳೆಯದು ಅಂದ್ಬಿಟ್ಟು ನಾನು ಬೆಳಗ್ಗೆ ಎದ್ದ ತಕ್ಷಣ ಒಂದು ಲೋಟ ಬಿಸಿನೀರು ಕಾಯ್ಸ್ಕೊಂಡು ಕುಡ್ದು ಕುಡಿತೀನಿ. ಅಜ್ಜಿ ಯಾವಾಗ ಕುಡಿತಿದ್ರು, ಬರೀ ರಾಗಿ ಗಂಜಿ ಮಾಡ್ಕೊಂಡು ಕುಡಿಯೋರು. ನಾನು ಅದಕ್ಕೆ ಹಂಗೆ ಕುಡಿ ಗ ಬರೀ ರಾಗಿ ಗಂಜಿ ಕುಡಿಯೋಕ್ಕಾಗಲ್ಲ ಅಂದ್ಬಿಟ್ಟು ಈ ರೀತಿ ಎಲ್ಲ ಮಾಡ್ಕೊಂಡು ಕುಡಿತೀನಿ ಅಷ್ಟೇ. ಒಳ್ಳೇದಲ್ವಾ, ಅದಕ್ಕೋಸ್ಕರ. ಆಮೇಲೆ ಬಿಸಿಲು ಟೈಮು ತುಂಬ ಬಾಯಾರಿಕೆ ಆಗ್ತಾಯಿರುತ್ತೆ, ಅದು ತುಂಬ ಒಳ್ಳೆಯದು ಅಂದ್ಬಿಟ್ಟು ಈ ರೀತಿ ಮಾಡ್ಕೊಂಡು ಕುಡಿತೀನಿ ಫ್ರೆಂಡ್ಸ್ ಅಷ್ಟೇ. ನಮ್ಮನೆಯವ್ರಿಗೂ ಮಾಡ್ಕೊಡ್ತೀನಿ, ಅವರು ಡೇ ಡ್ಯೂಟಿ ಅಲ್ವಾ, ಅದರಿಂದ ಮಾಡ್ಕೊಡೋಕ್ಕಾಗಿಲ್ಲ ಅಷ್ಟೇ. ನೈಟಲ್ಲಿದ್ದಾಗ ಅವರು ಡೈಲಿ ಕುಡಿತಾರೆ ಇದೇ ರೀತಿ. ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು ಫ್ರೆಂಡ್ಸ್, ಬಾಯ್ ಬಾಯ್.